ನಿನ್ನೆ ಬಿಗ್ ಬಾಸ್ ನೋಡಿದೀನಿ?
ಹಾಂ, ನೋಡಿದೆಲ್ಲ. ನಿನ್ನೆ ಎಲಿಮಿನೇಷನ್ ನಾಮಿನೇಷನ್ ರೌಂಡ್ ಇತ್ತು. ಮತ್ತು ಅಶ್ವಿನಿಗೆ ಮತ್ತು ಗಿಲ್ಲಿಗೆ ಜಗಳ ಆತಲ್ಲ.
ಹಾಂ, ನೀನು ಜಗಳ ಆತಲ್ಲ. ಒಂದು ಸ್ವಲ್ಪ ಕಿಚನ್ದಾಗ ಏನೋ ಏನೋ ತಿಕ್ಕೋದತ್ತ, ಅದ್ರ ಸಂಬಂಧ ಜಗಳ ಆತತ್ತ. ಅಶ್ವಿನಿ ನಾಳೆ ಮಾಡ್ತಾನಂತ ಆಕೆ ಆತಳು. ಗಿಲ್ಲಿನ ಈಗ ಮಾಡ್ಬೇಕತ್ತ ಅವ.
ಮತ್ತು ಗಿಲ್ಲಿಗೆ ಮತ್ತು ಆಕಿಗೆ ಜಗಳ ಆಯ್ತು. ಆಮೇಲೆ ಆಕೆಗೆ ರಾತ್ರಿ ನನಗೆ ಮಲ್ಕೊಬಿಟ್ರೇನೋ ಹೇಳತ್ತೆ, ರಾತ್ರಿನೂ ಡಿಸ್ಟರ್ಬ್ ಮಾಡತ್ತಿದ್ದ ಆಕೆಗೆ. ಹಾಂ.
ಮತ್ತು ನೆಕ್ಸ್ಟ್ ಇದ್ರ ರೌಂಡ್ ಇತ್ತೇನೋ, ಯಾವುದೋ ಒಂದು ರೌಂಡ್. ಹಾಂ, ಇದ್ರದ್ದು ಮನೆ ಸಂಬಂಧ ರೌಂಡ್ ಇತ್ತು, ತೊಗೊಂಡ್ರು. ಅದನ್ನು ಚೆನ್ನಾಗಿ ಆಡಿದ್ರು ಅವ್ರು.
ಆಮೇಲೆ ಸಂಜೆಗೆ ನಾಮಿನೇಷನ್ ರೌಂಡ್ ಮಾಡ್ರು. ಮತ್ತು ಅದ್ರಾಗ ಎರಡು ಸರಿ ರಕ್ಷಿತನ ಫ್ಲ್ಯಾಗ್ ತೊಗೊಂಡ್ಲು. ಮತ್ತು ಹುಡುಗರಲ್ಲಿ ಧನುಷ್ ತೊಗೊಂಡಿದ್ದ. ಅದ್ರೊಳಗೆ ಆಯ್ತು ನೋಡಿ, ನಾಮಿನೇಷನ್ ಪ್ರಕ್ರಿಯೆ ಚಾಲು ಆಗಿತ್ತು.
ಹಾಂ, ರಕ್ಷಿತಾ ಫಸ್ಟ್ಕ ಸ್ಪಂದನ ಮತ್ತು ಕಾವ್ಯ ಅಂತ ಒಂದು. ಅದ್ರೊಳಗೆ ಸ್ಪಂದನ ನಾಮಿನೇಷನ್ ಆದ್ಲು. ಮತ್ತು ಎರಡನೇ ರೌಂಡ್ದಾಗ ಕಾವ್ಯ ಮತ್ತು ರಾಶಿಕಾ ಅಂತ ಒಂದು, ಅದ್ರ ರಾಶಿಕಾ ನಾಮಿನೇಷನ್ ಆದ್ಲು.
ಹಾಂ, ಮತ್ತು ಧನುಷ್ ನಾಮಿನೇಷನ್ ಯಾರು ಕೊಟ್ಟಂದ್ರ ಧ್ರುವಂತ ಮತ್ತು ರಾಶಿಕಾ ಏನೋ ಕೊಟ್ಟ, ನಂಗೂ ನೆನಪಿರ್ವತ್ತು. ಒಟ್ಟು ಧ್ರುವಂತಕ ನಾಮಿನೇಷನ್ದಾಗ ಹೋದ.
ಆಮೇಲೆ ಮತ್ತು ಹಿಂದಿನ ಪ್ರೋಮೋ ನೋಡಿದಿಲ್ಲ?
ಹಾಂ, ನೋಡಿದಲ್ಲ. ರಕ್ಷಿತಾ ಮತ್ತು ಸ್ಪಂದನ ಜಗಳ ಹತ್ತೈತಿ. ಮಾಳು ಹೋಗಾಕ ನಿನ್ನ ಕಾರಣ ಅತ್ತೆ, ಆಕಿನ ಬೈಯತ್ತಾಳ ಸ್ಪಂದನ.
ಹಾಂ, ಇವತ್ತು ನೋಡ್ಬೇಕು ಅದನ್ನು ಏನು ಆಕೈತೆ ಅಂತೇಳಿ ರಾತ್ರಿ 9:30ಗೆ.
ಮತ್ತು ಆಫೀಸ್ದಾಗ ಸರ್ ಬೈತಾರಪ್ಪ ಓಡೋನು. ಮತ್ತು ಇದನ್ನ ಮಾಡಕ್ಕೆ ಬಂದ್ರೆ ಮತ್ತೆ ಇದನ್ನ ಮಾತಾಡಕ್ಕೆ ಬರ್ತೀನಿ ಅಂತ ಹೇಳಿ. ಎಲ್ಲರಿಗೂ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ ಈ ಚಾನಲ್ನ. ಹೀಗೆ ವಿಡಿಯೋ ಮಾಡ್ತಾ ಇರ್ತೀನಿ.
ಎಲ್ಲರಿಗೂ ಧನ್ಯವಾದಗಳು. Thank you.